ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನೊಂದು ರೆಸಿಪಿ ಮಾಡಾಕತ್ತೀನಿ ರೀ. ಅದಕ್ಕೆ ಬೇಕಾಗೋ ಸಾಮಗ್ರಿಗಳು: ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ, ಉಳ್ಳಾಗಡ್ಡಿ ತೊಗೊಂಡೇನಿ, ಕರಿಬೇವು ತೊಗೊಂಡೇನಿ, ಟೊಮೆಟೊ ತೊಗೊಂಡೇನಿ, ಕೊತ್ತಂಬರಿ ತೊಗೊಂಡೇನಿ, ಒಂದು ಚೂರು ಬೆಲ್ಲ ತೊಗೊಂಡೇನಿ. ಒಂದು ಪಾತ್ರೆ ಇಟ್ಟು ನೋಡಿರಿ ಒಲೆ ಮೇಲೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನೋಡಿರಿ, ಒಂದು 2 ಸ್ಪೂನ್ದಟ್ಟು ಎಣ್ಣೆ ಹಾಕಿ 1 ಸ್ಪೂನ ಸಾಸಿವೆ ಹಾಕೀನಿ ರೀ, ಒಂದು ಅರ್ಧ ಸ್ಪೂನ ಜೀರಿಗೆ ಹಾಕಕತ್ತೀನಿ ರೀ. ಮತ್ತು ಕರಿಬೇವು ಹಾಕ್ತೀನಿ ನೋಡಿರಿ. ಹೆಚ್ಚಿದ ಉಳ್ಳಾಗಡ್ಡಿ ಹಾಕಕತ್ತೀನಿ ನೋಡಿರಿ. ಹೋಳು ಇಟ್ಕೊಂಡೇನಿ ರೀ ನಾನು ಮೊದಲೇ. ಉಳ್ಳಾಗಡ್ಡಿ ಹಾಕಿ ಚೆಂದಾಗಿ ಫ್ರೈ ಮಾಡ್ಬೇಕು ರೀ. ಯಾಕಂದ್ರೆ ಉತ್ತರ ಕರ್ನಾಟಕ ಸೈಡ್ ರೀ Junaka ಮತ್ತು ರೊಟ್ಟಿ ಭಾಳ ಇಷ್ಟಪಟ್ಟು ಉಣ್ತಾರೆ ರೀ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಇಷ್ಟ ಆಗ್ತದೆ ನಿಮಗೆ. ಈ ರೆಸಿಪಿ ನೋಡಿರಿ, ನೋಡ್ಕೆ ನೀವು ಒಮ್ಮೆ ಟ್ರೈ ಮಾಡಿರಿ. ಯಾಕಂದ್ರೆ Junaka ಅಂದ್ರೆ ಈ ಕಡೆ ಉತ್ತರ ಕರ್ನಾಟಕ ಸೈಡ್ ಭಾಳ ಇಷ್ಟಪಡ್ತಾರೆ ರೀ. ಇದು ಪೂರಿ ಜೊತೆನೂ ಚಂದ ಹತ್ತದ ರೀ, ಮತ್ತು ಬಿಸಿ ರೊಟ್ಟಿ ಜೋಳದ ರೊಟ್ಟಿ ಜೊತೆನೂ ಚಂದ ಹತ್ತದ ರೀ. ಹಸಿ ಮೆಣಸಿನ್ಕಾಯಿ ಸಣ್ಣ ಮಾಡ್ಕೊಂಡೇನಿ ರೀ ನಾ, ಬಡ ಜಬಡ ಒಂದು 2 ಮೆಣಸಿನ್ಕಾಯಿ ಸಣ್ಣ ಮಾಡ್ಕೊಂಡೇನಿ ರೀ. ಅದು ಚಂದ ಫ್ರೈ ಆಗ್ಬೇಕು ರೀ. ಒಟ್ಟು ಎಲ್ಲ ಖಾರ ಬಿಡ್ತದೆ ರೀ ಅದ್ರೊಳಗೆ. ಹಿಂಗಾಗಿ ನಾ ಫ್ರೈ ಮಾಡತ್ತೀನಿ ನೋಡಿರಿ. ಒಂದು ಚಿಟಿಕೆ ಅರ್ಶಿಣ ಪುಡಿ ಹಾಕ್ಬೇಕು ರೀ, ಕಲರ ಚಲೋ ಬರ್ತದೆ ರೀ ಅರ್ಶಿಣ ಪುಡಿ. ಹಿಂಗಾಗಿ ನಾ ಅರ್ಶಿಣ ಪುಡಿ ಹಾಕಕತ್ತೀನಿ ರೀ. ಚಂದ ಇದು ಆಗ್ಬೇಕು ರೀ, ಉಳ್ಳಾಗಡ್ಡಿ ಅದೆಲ್ಲ ಚಂದ ಬೇಯ್ಬೇಕು ರೀ. ಸಾಮಾನ್ಯವಾಗಿ ಎಲ್ಲರೂ ವಡಿ ಪೆಟ್ಲ ಉದುರು ಪೆಟ್ಲ ಮಾಡ್ತಾರೆ ರೀ. ನಾನು ಒಮ್ಮೆ ಮಾಡಿ ಹಾಕೀನಿ ನೋಡಿರಿ, ಒಂದು ನನ್ನ ವಿಡಿಯೋ ಒಳಗೆ ಐತ್ರಿ, ಚೆಕ್ ಮಾಡಿರಿ. ಮತ್ತು ನಾನೀಗ ನಾನು ಹಿಂಗೆ Junaka ಮಾಡಿ ತೋರಿಸ್ತೇನೆ ರೀ, ನೀವು ನೋಡಿಕೊಂಡು ಒಮ್ಮೆ ಮಾಡಿ ನೋಡಿರಿ. ನಾ ರೆಸಿಪಿ ನಿಮಗೆ ಇಷ್ಟ ಆದ್ರೆ, ಈ ವಿಡಿಯೋ ಇಷ್ಟ ಆದ್ರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ಟೊಮೆಟೊ ಎಲ್ಲ ಹಾಕೀನಿ ನೋಡಿರಿ. ಈಗ ಕೊತ್ತಂಬರಿ ಮತ್ತು ಸ್ವಲ್ಪ ಒಂದು ಸ್ವಲ್ಪ ಬೆಲ್ಲ ಹಾಕೀನಿ ರೀ ನಾನು. ನೀವು ಬೇಕಾದ್ರೆ ಬೆಲ್ಲ ಸ್ಕಿಪ್ ಮಾಡ್ತಿದ್ರು ಮಾಡ್ಬೋದು ರೀ. ನಾವು ಸ್ವಲ್ಪ ಟೊಮೆಟೊ ಹುಳಿ ಆಗ್ತೈತಿ, ಬೆಲ್ಲ ಹಾಕೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೀನಿ ನೋಡಿರಿ. ಚಂದ ಉಪ್ಪು ಅದು ಹಾಕಿನ ಚಂದ ಬೇಯ್ತದ್ರಿ, ಮಸ್ತ್ ಎಲ್ಲ ಇದು ಆಗ್ಬೇಕು ರೀ, ಬೇಯ್ಬೇಕು ರೀ. 2 ಸ್ಪೂನ್ ನಾ ಇದು ತೊಗೊಂಡೇನಿ ರೀ, ಬೇಸನ್ ತೊಗೊಂಡೇನಿ ರೀ ನಾ, ಕಡ್ಲೆ ಹಿಟ್ಟು 3 ಸ್ಪೂನ್ ಕಡ್ಲೆ ಹಿಟ್ಟು ತೊಗೊಂಡೇನಿ ರೀ. ಅದು ಚಂದಾಗಿ ನೀರು ಹಾಕಿ ಕಲಸ್ಬೇಕು ರೀ, ಅಳಸಿ ಕಲಸ್ಬೇಕು. ಈಗ ಅದೇನು ಪಾಣಿ ಕೊಟ್ಟಿವಲ್ರಿ, ಈಗ ಅದ್ರೊಳಗೂ ಒಂದು ಸ್ವಲ್ಪ ನೀರು ಹಾಕಿರ್ತೀವಿ ರೀ, ಇದ್ರಾಗ ಒಂದು ಸ್ವಲ್ಪ ನೀರು ಹಾಕಿ ಚಂದ ಕಲಸ್ಬೇಕು ರೀ. ಈ ಥರ ಚಂದ ಗಂಟೆಲ್ಲ ಹೊಡಿಬೇಕ್ರಿ. ಸೋಸಿರ್ತೀವಿ ರೀ, ಗಂಟೇನು ಆಗೋದಿಲ್ಲ, ಅಂದ್ರೂ ಸ್ವಲ್ಪ ನೀರು ಹಾಕೋದ್ಗಡೆ ಹಾಗೆ ಹಾಕಿದೇವೆ ತಿಳ್ಕೊರಿ, ಗಂಟು ಆಗಿಬಿಡ್ತದೆ ರೀ. ಹಿಂಗಾಗಿ ನಾವು ಸ್ವಲ್ಪ ನೀರು ಹಾಕಿ ಚಂದ ಇದು ಮಾಡ್ಬೇಕು ರೀ. ಗಂಟೆಲ್ಲ ಇರ್ಲಾರ್ದಂಗೆ ಚಂದ ಕಲಸಿ ಹಾಕ್ಬೇಕು.
ಇದು ಪುರಿ ಜೊತೆನೂ ಮಸ್ತ್ ಆಗ್ತದೆ ರೀ, ಚಪಾತಿ ಜೊತೆ, ಅನ್ನದ ಜೊತೆ ಮಸ್ತ್ ಆಗ್ತದೆ ರೀ. ಹಿಂಗೆ ಮಾಡ್ಕೊಂಡು ತಿಂದ್ರೆ ಒಂದೊಂದು ದಿವ್ಸ ಚಲೋ ಆಗ್ತದೆ ರೀ. ದಿಢೀರತ್ತ ಮಾಡಿದ್ರೂ ಚಂದ ಚಂದ ಆಗ್ತದೆ ರೀ. ಅಡಾಡಿ ಒಳಗೆ ಹಿಂಗಾಗಿ ಮಾಡೋದು ಇಷ್ಟ ಆಗ್ತದೆ ರೀ. ಈಗ ಅದು ನೀರು ಹಾಕಾಕತ್ತೀನಿ ನೋಡ್ರಿ, ಇದ್ರಾಗ ಒಂದು ಕಪ್ಪಿನಷ್ಟು ನೀರು ಹಾಕಾಕತ್ತೀನಿ. ಅದ್ರಾಗ ಒಂದು ಕಪ್ ಹಾಕೀನಿ ರೀ ಕಲ್ಸಾಕ. ಈಗ ಕುದಿ ಬತ್ರಿ, ಅದ್ರೊಳಗೆ ಕಲಸಿದ್ದು ಇದು ಕಡಲೆ ಹಿಟ್ಟು ಹಾಕಾಕತ್ತೀನಿ ನೋಡ್ರಿ. ಅದು ಕೈ ಬಿಡದೆ ಚಂದ ತಿರುಗ್ಬೇಕ್ರಿ, ಇಲ್ಲ ಗಂಟು ಆಗ್ತದೆ ರೀ. ಒಂದು ಸ್ವಲ್ಪ ಗಟ್ಟಿ ಆಗ್ಲಕತ್ತದ ರೀ, ಕುದಿಲಿಕತ್ತ ನೋಡ್ರಿ. ಈ ಥರ ಚಂದ ಇದು ಮಾಡ್ಬೇಕ್ರಿ, ಮಸ್ತ್ ಆಗ್ತದೆ ನೋಡ್ರಿ. ಹಿಂಗೆ ಮಾಡಿಕೊಂಡು ನೀವು ಒಮ್ಮೆ ಉಂಡು ನೋಡ್ರಿ. ಈ ಥರ ಚಂದ ಇದು ಮಾಡ್ಬೇಕ್ರಿ, ತಿರುಗ್ಬೇಕ್ರಿ. ಒಂದು ಸ್ವಲ್ಪ ಗಟ್ಟಿ ಆಗೈತ್ರಿ, ನಾ ಒಂದು ಇನ್ನೊಂದು ಸ್ವಲ್ಪ ನೀರು ಹಾಕೀನಿ ನೋಡ್ರಿ. ನೀವು ಬೇಕಾದ್ರೆ ಒಂದು ಸ್ವಲ್ಪ ಗಟ್ಟಿನೂ ಬೇಕಾದ್ರೆ ಗಟ್ಟಿ ಮಾಡ್ಕೊಂಡು ಇದು ಮಾಡ್ಬೋದ್ರಿ. ನಾ ಅನ್ನದ ಜೊತೆ ಚಪಾತಿ ಜೊತೆ ಮಸ್ತ್ ಆಗ್ತದೆ. ನಾ ಈ ಥರ ಮಾಡ್ಕೊಂಡೇನಿ, ನೀವು ಒಮ್ಮೆ ಟ್ರೈ ಮಾಡಿರಿ.